ಹೆಣ್ಣು ಮಗಳು ದೊಡ್ಡೋಳಾದಾಗ ಅಂದರೆ ಋತುಮತಿಯಾದಾಗ ಮಾಡುವ ಶಾಸ್ತ್ರ ಸಂಪ್ರದಾಯ ಆಚಾರ ವಿಚಾರಗಳ ಬಗ್ಗೆ ಇವತ್ತು ಸಂಪೂರ್ಣ ಮಾಹಿತಿ ಇದೆ. ನೀವು ಸ್ಕಿಪ್ ಮಾಡದೆ ನೋಡಿದ್ರೆ ಖಂಡಿತವಾಗ್ಲೂ ಏನು ಗೊತ್ತಾಗುತ್ತೆ. ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome to my YouTube channel. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಒಂದು ಬೆಲ್ಲೈಕಾನ್ ಒತ್ತಿರಿ, ನಾನು ಹಾಕೋ ವೀಡಿಯೋಸ್ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟೇ ನಿಮಗೆ ತಲುಪುತ್ತೆ. ಇವತ್ತಿನ ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಇದೆ. ಇದು ನಮ್ಮ ಅಣ್ಣನ ಮಗಳು ಹೆಣ್ಣಾದಾಗ ಮಾಡಿರುವ ಶಾಸ್ತ್ರ. ಅದು ವಿಡಿಯೋ ಮೂಲಕ ನಿಮಗೆ ಹೇಗೆ ಮಾಡೋದು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಹೆಣ್ಮಗಳು ದೊಡ್ಡೋಳಾದಾಗ ಅಂದರೆ ಹೆತ್ತ ತಾಯಿ ನೋಡಬಾರ್ದು ಅಂತ ಹೇಳ್ತಾರೆ. ಶಾಸ್ತ್ರ ಸಂಪ್ರದಾಯ ಹಿರಿಯರು ನಡ್ಸ್ಕೊಂಬಂದಿರೋದು ಇದು. ಹೆಣ್ಣಾದ ಅಂದರೆ ಅವರ ತಾಯಿ ಅವ್ರ ಮಗಳನ್ನ ನೋಡಬಾರ್ದಂತೆ ಆದಾಗ, ಅಂದರೆ ಅವ್ರ ಸೋದರದತ್ತೆ ನೋಡಬೇಕು ಅಂತ ಹೇಳ್ತಾರೆ. ಇದು ಮೊದಲನೇ ಶಾಸ್ತ್ರ. ಅದಾದ ನಂತರ ಹೆಣ್ಮಗಳಿಗೆ ಐದು ಜನ ಮುತ್ತೈದೆಯರನ್ನ ಕರೆಸ್ಬಿಟ್ಟು ನೀರು ಹಾಕಿ ಸ್ನಾನ ಮಾಡಿಸ್ತಾರೆ, ನೀರು ಹಾಕ್ತಾರೆ. ಐದು ಜನ ಅಂತಂದರೆ ಸೋದರದತ್ತೆ ಆಗುವಂಥವ್ರನ್ನ ಕರಿ ಕರಿಬೇಕು. ಇಲ್ಲ ಯಾರೂ ಇಲ್ಲ ಅಂತಂದರೆ ಅಕ್ಕಪಕ್ಕದವ್ರನ್ನ ಯಾರನ್ನಾರು ಐದು ಜನ ಕರೆಸ್ಬಿಟ್ಟು ಅವ್ರಿಗೆ ಮತ್ತೆ ಸೀಗೆಕಾಯಿ ಪುಡಿ ಮತ್ತು ಅರ್ಶಿನ ಪುಡಿ ಎಲ್ಲ ಹಾಕ್ಬಿಟ್ಟು ಒಂದು ಐದು ಜನದ ಕೈಲಿ ನೀರು ಹಾಕಿಸ್ಬೇಕು. ನೀರು ಹಾಕ್ಸಿದ ನಂತರ ಮಾಮೂಲಿ ಈಗ ಸೊಪ್ಪು ಹಾಕಿ ಕೂರಿಸ್ತೀವಲ್ಲ, ಅದಕ್ಕೆ ಇದಕ್ಕೆ ಮೇಯ್ನು ಸೋದ್ರ ಮಾವನೇ ಬೇಕು. ಏಕೆಂದರೆ ಶಾಸ್ತ್ರದ ಪ್ರಕಾರ ಸೋದ್ರ ಮಾವನೇ ಸೊಪ್ಪ ತರಬೇಕು. ಹಳ್ಳಿ ಕಡೆ ಎಲ್ಲ ತುಂಬ ಚೆನ್ನಾಗಿ ಸಂಪ್ರದಾಯ ಮಾಡ್ತಾರೆ. ಇವಾಗ ಹೊರಗಡೆ ಅಂದರೆ ಎಲ್ಲರೂ ಹೊರಗಡೆ ಬೆಂಗಳೂರು ಕಡೆ ಸಿಟಿ ಕಡೆ ಇರೋರೆಲ್ಲ ಏನು ಮಾಡ್ತಾರೆ, ಆದ ತಕ್ಷಣ ಒಂದು ಶಾಸ್ತ್ರ ಮುಗಿಸ್ಬೇಕು ಅಂತ ಹೇಳ್ಬಿಟ್ಟು ಸೊಪ್ಪು ಹಾಕ್ಬಿಟ್ಟು ಒಂದು ಚಿಕ್ಕದಾಗಿ ಏನಾದರೂ ಅದೇ ತೆಂಗಿನ ಗರಿ ಹಾಕ್ಬಿಟ್ಟು ಮತ್ತು ಯಾವ ಸಿಗುತ್ತೆ ಸೊಪ್ಪು ಅದನ್ನು ಹಾಕ್ಬಿಟ್ಟು ಆ ಥರ ಮಾಡ್ತಾರೆ. ಈಗ ಕೆಲವ್ರು ಊರ ಕಡೆಯಿಂದನೇ ತಂದು ಮಾಡ್ತಾರೆ. ಅರ್ಜೆಂಟಾಗಿ ಮಾಡೋರು ಅವ್ರವ್ರ ಅನುಕೂಲಕ್ಕೆ ತಕ್ಕಂತೆ ಮಾಡ್ತಾರೆ. ಹಾಗಾಗಿ ಈಗ ಸೋದ್ರ ಮಾವನ ಕಡೆಯಿಂದನೇ ಸೊಪ್ಪು ತೊಗೊಬಂದು ಶಾಸ್ತ್ರಕ್ಕೆ ಇಡಬೇಕು. ಆಮೇಲೆ ಮನೇಲಿ ಐದು ಥರ ತಟ್ಟೆ ಮಾಡ್ತಾರೆ, ಇಲ್ಲ ಒಂಬತ್ತು ಥರ ತಟ್ಟೆ ಮಾಡ್ತಾರೆ. ಅವರ ಅನುಕೂಲಕ್ಕೆ ತಕ್ಕಂತೆ ಮಾಡ್ಕೋಬೋದು. ಕೆಲವ್ರು ಹೇಗೆ ಮಾಡ್ತಾರೆ ಅಂದರೆ ಆಗಿದ್ದ ದಿನ ಹೆಣ್ಮಗಳಿಗೆ ಸೊಪ್ಪು ಹಾಕ್ಬಿಟ್ಟು ಶಾಸ್ತ್ರನ ಮುಗಿಸ್ತಾರೆ. ಅದಾದ ನಂತರ ಇಪ್ಪತ್ತೊಂದು ದಿನಕ್ಕೋ ಇಲ್ಲ ಹದಿನಾರು ದಿನಕ್ಕೋ ಹೊಸ್ಗೆ ಶಾಸ್ತ್ರ ಮಾಡ್ತಾರೆ. ಹೊಸ್ಗೆ ಹಾಕೋದು ಅಂದರೆ ಗ್ರ್ಯಾಂಡಾಗಿ ಮಾಡ್ತಾರೆ. ಎಲ್ಲರನ್ನೂ ಕರೆದ್ಬಿಟ್ಟು ನೆಂಟರುಗಳೆಲ್ಲನೂ ಅವತ್ತಿನ ದಿನ ಮನೇಲಿ ಸಿಹಿ ಊಟನೋ ಮತ್ತು ಖಾರ ಊಟನೋ ಮಾಡಿ ಜನಗೆಲ್ಲ ಕರೆಸಿ ಊಟ ಹಾಕಿ ಅವತ್ತು ಜೋರಾಗಿ ಮಾಡ್ತಾರೆ. ಶಾಸ್ತ್ರ ಸಂಪ್ರದಾಯ ಅದು. ಆಮೇಲೆ ಮಾಡೋರು ಮಾಡ್ತಾರೆ. ಇದು ಸೊಪ್ಪು ಹಾಕೋ ಶಾಸ್ತ್ರ ಅಂತಂದರೆ ಇದು ಆಗಿದ್ದ ದಿನವೇ ಮಾಡ್ತಾರೆ ಕೆಲವರು. ಕೆಲವರು ಎರಡೂ ಒಂದೇ ಸಲ ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಇವಾಗ ಐದು ಥರ ತಟ್ಟೆ ಮಾಡ್ಕೊಳ್ಳೋದು. ನಾವು ಸಿಂಪಲಾಗಿ ಮಾಡ್ತಾ ಇರೋದ್ರಿಂದ ಐದು ಥರ ತಟ್ಟೆ ಮಾಡ್ಕೊಂಡಿದ್ದೀವಿ. ಒಂದು ಚಿಗ್ಲಿ ತಂಬಿಟ್ಟು ಅಂದರೆ ಕಪ್ಪುದು ಎಳ್ಳುಂಡೆ ಮತ್ತು ಅಕ್ಕಿಯಿಂದ ಮಾಡೋದ್ರಲ್ಲ ಅದು ಚಿಗಿಲಿ ತಂಬಿಟ್ಟು ಎರಡು, ಆಮೇಲೆ ಕೊಬ್ಬರಿಕಾಯಿ ಒಂದು ತಟ್ಟೆ, ಹುರ್ಗಡ್ಲೆ ಒಂದು ತಟ್ಟೆ, ಮತ್ತು ವೀಳ್ಯದೆಲೆ ಒಂದು ತಟ್ಟೆ, ಆಮೇಲೆ ಬಾಳೆಹಣ್ಣು ಒಂದು ತಟ್ಟೆ, ಈ ಥರ ಮಾಡಿ ನಾವು ಐದು ತಟ್ಟೆ ರೆಡಿ ಮಾಡ್ಕೊಂಡಿದ್ದೀವಿ. ಈಗ ಒಂಬತ್ತು ತಟ್ಟೆ ಅಂತ ಅಂದರೆ ಆದರೆ ಇದು ತಂಬಿಟ್ಟೊಂದು ಮತ್ತು ಕಡಲೆಪುರಿದೆಲ್ಲ ಗೋಪುರ ಎಲ್ಲ ಥರ ಮಾಡಿ ಆ ಥರ ಮಾಡ್ತಾರೆ. ಅದು ಹೊಸ್ಗೆ ಹಾಕೋ ದಿನ ಆ ಥರ ಮಾಡ್ತಾರೆ, ಚೆನ್ನಾಗಿರುತ್ತೆ. ಇದಾಗಿದ್ದ ದಿನ ಸಿಂಪಲಾಗಿ ಮಾಡೋದನ್ನ ನಾನು ಹೇಳ್ತಾ ಇದ್ದೀನಿ. ಈ ಥರ ಆಗಿದ್ದ ದಿನ ಶಾಸ್ತ್ರ ಮಾಡಬೇಕು. ಆಮೇಲೆ ಏನು ಮಾಡಬೇಕು ಅಂತಲೇ ಐದು ಜನ ಮುತ್ತೈದೆಯರ ಕೈಲಿ ಹಿಂಗೆ ಮಾಡಿಸ್ಬೇಕು. ಮೊದಲಿಗೆ <clears throat> ಮೊದಲು ತುಂಬ ಶಾಸ್ತ್ರ ಮಾಡ್ತಾರಲ್ಲ, ಒಂದು ಟವಲ್ ಹಾಕ್ಬಿಟ್ಟು ಹಿಂಗೆ ಐದು ಜನ ಕೈಲಿ ಶಾಸ್ತ್ರ ಮಾಡಿಸ್ತಾರೆ. ಅವ್ರಿಗೆ ಅರ್ಶಿನ ಕುಂಕುಮ ಎಲ್ಲ ಇಕ್ಬಿಟ್ಟು ಮತ್ತು ಹೂವು ಹಾಕ್ಬಿಟ್ಟು ಮತ್ತು ಅಲ್ಲಿ ಮಡ್ಲಿಗೆ ಇಟ್ಟಿರ್ತೀವಲ್ಲ ಒಬ್ಬೊಬ್ಬರು, ಈಗ ಅಲ್ಲಿ ಇಟ್ಟಿರ್ತೀವಲ್ಲ ನಾವು ತಟ್ಟೆಲಿ, ಅದನ್ನು ಒ ಎರಡೆರಡು ಒಬ್ಬೊಬ್ಬರು ಹಾಕ್ಬಿಟ್ಟು ಪೂಜೆ ಮಾಡ್ತಾರೆ. ಐದು ಜನನೂ ಮಾಡಿದ್ಮೇಲೆ ಅವ್ರ ತಟ್ಟೆ ಅಂದರೆ ಟವಲಲ್ಲಿ ಹಾಸಿರ್ತೀವಲ್ಲ ಅವ್ರ ಮಡ್ಲಿಗೆ ಎಲ್ಲನೂ ತುಂಬಬೇಕು. ಇದು ಮಡ್ಲು ತುಂಬ ಶಾಸ್ತ್ರ ಅಂತ ಹೇಳ್ತಾರೆ. ಹಂಗಾಗಿ ಈ ಥರ ಹಾಕಿ ಮಡ್ಲು ತುಂಬ್ತಾರೆ. ಐದು ಜನ ಕೈಲಿ ಇದನ್ನು ಮಾಡಿಸ್ಬೇಕು. ಈ ಥರ ಮಾ ಅಂದರೆ ಎಲ್ಲ ಹೆಣ್ಮಕ್ಳುಗಳಿಗೆ ಸಂಪ್ರದಾಯ ಇದು, ಹಿರಿಯರು ನಡ್ಸ್ಕೊಂಬಂದಿರೋದು. ಈ ಥರ ಎಲ್ಲರೂ ಮಾಡಲೇಬೇಕು. ಅಂದರೆ ಅದು ಶಾಸ್ತ್ರ ಕುಲ ಕಳಿಬೇಕು ಅಂತಂದರೆ ಈ ಥರ ಎಲ್ಲ ಮನೆಗಳಲ್ಲೂ ಹೆಣ್ಮಕ್ಳಿಗೆ ಮಾಡ್ತಾರೆ. ಬಟ್ ಕೆಲವು ಕಡೆ ಹೇಗೆ ಮಾಡ್ತಾರೋ ನಂಗೆ ಗೊತ್ತಿಲ್ಲ. ಇದು ನಮ್ಮ ಮಂಡ್ಯ ಸೈಡು ನಾವು ಮಾಡ್ತಾ ಇರೋದು. ಇದು ಬೆಂಗಳೂರಲ್ಲೇ ನಮ್ಮ ಅಣ್ಣನ ಮಗಳು ಬೆಂಗಳೂರಲ್ಲೇ ಇರೋದು. ಆದ ತಕ್ಷಣ ಆಗಿದ್ದ ದಿನವೇ ನಾವು ಮಾಡ್ತಾ ಇರೋದು. ಇಲ್ಲಿಗೇನೆ ಅವ್ರ ಮಾಮನೇ ಸೊಪ್ಪು ತೊಗೊಂಬಂದಿದ್ರು. ಈಗ ಮೂರು ಥರ ಸೊಪ್ಪು ತೊಗೊಂಬಂದು ಇಟ್ಬಿಟ್ಟು, ಇನ್ನು ಊರ ಕಡೆ ಅಂದರೆ ದೊಡ್ಡದಾಗಿ ಜಾಸ್ತಿ ಜಾಸ್ತಿ ಹಾಕಿ ಮಾಡ್ತಾರೆ. ಈ ಬೆಂಗಳೂರಲ್ಲೆಲ್ಲ ಸ್ವಲ್ಪ ಶಾಸ್ತ್ರ ಸಂಬ ಶಾಸ್ತ್ರ ಹೇಗೆ ಮಾಡ್ತೀರೋ ಹಂಗೆ ಸ್ವಲ್ಪ ಹಾಕ್ಬಿಟ್ಟು ಮಾಡ್ತಾರೆ. ಹಾಗಾಗಿ ಮಾಡ್ತಾಯಿದ್ವಿ ಎಲ್ಲರೂ. ಅಂದರೆ ಯಾರನ್ನೂ ಏನು ಕರೆದಿರಲಿಲ್ಲ, ಹಾಗೆ ಪಕ್ಕದವ್ರನ್ನೆಲ್ಲರನ್ನೂ ಕರೆದ್ಬಿಟ್ಟು ಒಂದು ಐದು ಜನನ ಅವ್ರ ಕೈಲೇ ಮಡ್ಲು ತುಂಬ ಶಾಸ್ತ್ರ ಮಾಡ್ತಾಯಿದ್ದಾರೆ. ಈ ಥರ ಮಡ್ಲು ತುಂಬ ಶಾಸ್ತ್ರ ಎಲ್ಲ ಮಾಡೋದು. ಹಿಂಗೆ ಮಾಡಾದಮೇಲೆ ಹಳ್ಳಿ ಕಡೆ ಹೇಗೆ ಮಾಡ್ತಾರೆ ಅಂದರೆ ಎರಡು ದಿನ ಸೊಪ್ಪಾಕೋದು ಅಂತಂದರೆ ಹೆಣ್ಮಕ್ಳನ್ನ ಎರಡು ದಿನ ನೈಟೆಲ್ಲ ನಿದ್ದೆ ಮಾಡ್ದಂಗೆ ಕಾಯ್ತಾರೆ. ಅಂದರೆ ಚಿಗ್ಲಿ ತಂಬಿಟ್ಟೆಲ್ಲ ತಿನ್ನಿಸ್ಕೊಂಡು ಹೆಣ್ಮಗಳು ನಿದ್ದೆ ಮಾಡಬಾರ್ದು ಅಂತೇಳಿ ಎರಡು ದಿನ ಕಾದಾದಮೇಲೆ ಮೂರನೇ ದಿನಕ್ಕೆ ಆ ಸೊಪ್ಪನ್ನು ತೆಗೆದ್ಬಿಟ್ಟು ಪೂಜೆ ಮಾಡಿ ಆನಂತರ ಅದನ್ನು ಮುಗಿಸ್ತಿದ್ರು. ಅದಾದ ಹದಿನಾರು ದಿನಕ್ಕೆ ಸೂತ್ಕ ತೆಗಿತಿದ್ರು. ಅಂದರೆ ಹದಿನಾರು ದಿನಕ್ಕೆ ಅಂತೆ ಹೆಣ್ಮಕ್ಳು ಹೆಣ್ಣಾದಾಗ ಸೂತ್ಕ ತೆಗೆದು ಅದ್ರ ಕುಲ ಕಳಿಬೇಕು ಅಂದರೆ ಹದಿನಾರು ದಿನ ಆಗಬೇಕಂತೆ. ಹದಿನಾರು ದಿನಕ್ಕೆ ಅದನ್ನು ಕುಲನ ಕಳೀತಾರೆ. ಹಾಗಾಗಿ ಒಬ್ಬೊಬ್ರದ್ದು ಒಂದೊಂದು ಒಂದೊಂದು ಕಡೆ ಒಂದೊಂದು ಥರ ಸಂಪ್ರದಾಯ ಮಾಡ್ತಾರೆ. ನಮ್ಮ ಕಡೆ ಮಾಡೋದು ಈ ಥರ ಸಂಪ್ರದಾಯ. ಆ ಥರ ಆದಮೇಲೆ ಈಗ ಇಲ್ಲಿ ನಾವು ಏನಂದರೆ ಹೊರಗಡೆ ಸಿಟಿ ಕಡೆ ಏನು ಮಾಡ್ತಾರೆ, ಒಂದಿನ ಹಾಕ್ಬಿಟ್ಟು ಸೊಪ್ಪನ್ನ ಈಗ ನೈಟ್ ಹಾಕ್ತಾರೆ, ಬೆಳಗ್ಗೆ ತೆಗೆದ್ಬಿಡ್ತಾರೆ. ಇವಾಗೆಲ್ಲ ಹೆಣ್ಮಕ್ಳುಗಳು ಸ್ಕೂಲ್ಗೆ ಹೋಗ್ತಾರೆ. ಈ ಆಚರಣೆಗಳೆಲ್ಲ ಜಾಸ್ತಿ ಯಾರೂ ನಂಬಲ್ಲ. ಸ್ವಲ್ಪ ಸ್ವಲ್ಪ ಕೆಲವರು ತಲೆ ಕೆಡಿಸ್ಕೊಳ್ಳಲ್ಲ, ಎಷ್ಟು ಬೇಕಷ್ಟು ಏನೋ ಮಾಡಬೇಕು ಅಂತ ಕೆಲವ್ರು ಮಾಡ್ತಾರೆ, ಕೆಲವ್ರು ಮಾಡೋದೇ ಇಲ್ವೋ ಅದೇನು ನಂಗೆ ಗೊತ್ತಿಲ್ಲ. ಹಾಗಾಗಿ ಹೆಣ್ಮಕ್ಳುಗಳು ಸ್ಕೂಲ್ಗೆ ಹೋಗ್ತಾರಲ್ವ, ಹಂಗಾಗಿ ಬೆಳಗ್ಗೆನೇ ತೆಗೆದ್ಬಿಟ್ಟು ಕೆಲವರು ಒಂದು ವಾರ ಸ್ಕೂಲಿಗೆ ಕಳಿಸ್ದಂಗೆ ಮನೆಗೆ ಇಟ್ಕೊತಾರೆ. ಅಂದರೆ ಹೊರಗಡೆ ಹೋದರೆ ಮಗುಗೆ ಶೀತ ಆಗುತ್ತೆ, ಏನಾದರೂ ಆಗುತ್ತೆ ಅಂತ ಹೇಳ್ಬಿಟ್ಟು ಕಳಿಸಲ್ಲ. ಒಂದು ವಾರ ಆದಮೇಲೆ ಸ್ಕೂಲ್ ಕಡೆ ಸ್ಕೂಲಿಗೆ ಕಳಿಸ್ತಾರೆ. ಅಂದರೆ ಹೆಣ್ಮಕ್ಳುಗಳು ಸ್ಕೂಲ್ಗೆ ಹೋಗಲೇಬೇಕು, ಮನೇಲಿ ಇಟ್ಕೊಳ್ಳೋಕ್ಕಾಗಲ್ಲ. ಹಿಂದಿನ ಕಾಲದಲ್ಲಿ ಒಂದು ತಿಂಗಳು ಎರಡು ತಿಂಗಳಾದ್ರೂ ರಜೆ ಹಾಕ್ಸ್ಬಿಟ್ಟು ಮನೇಲೇ ಇಟ್ಕೊಳ್ಳೋರು ಹೆಣ್ಮಕ್ಳುಗಳ್ನ. ಈಗ ಹಂಗೆಲ್ಲ ಯಾರೂ ಮಾಡಲ್ಲ. ಈ ಥರ ಮಾಡೋದು ಶಾಸ್ತ್ರಗಳು ಇಷ್ಟ ಆಗಲ್ಲ ಹೆಣ್ಮಕ್ಳಿಗೆ. ಇವೆಲ್ಲ ಏನಕ್ಕೆ ಮಾಡೋದು ಹಾಗೆ ಹೀಗೆ ಅಂತಾರೆ. ಈ ವಿಡಿಯೋಗಳ್ನು ಮಾಡಬಾರ್ದು ಅಂತಾರೆ. ನಾನು ಮಾಡಿದ್ನಲ್ಲ ಮೆಮೊರಿಗೋಸ್ಕರ.
ಮಾಡೋಣ ಅಂತೇಳ್ಬಿಟ್ಟು ನಾನು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಅಣ್ಣನ ಮಕ್ಕಳು, ಅವಳು ಇನ್ನೊಬ್ಳು ಮಗಳಿದ್ದಾಳೆ, ಅವಳು ಬಂದು ಪಕ್ಕದಲ್ಲಿ ಕೂತಿದ್ದಾಳೆ. ನನಗೂ ಈ ಥರ ಮಾಡಿ ಅಂತ ಹೇಳ್ಬಿಟ್ಟು ಅವ್ರಿಗೂ ಖುಷಿ ಮಕ್ಳುಗಳಿಗೆ ಈ ಥರ ಮಾಡ್ತಾಯಿದ್ರೆ ಏನೋ ಒಂಥರ ಇದು ಯಾವ ಶಾಸ್ತ್ರಗಳು ಹಿಂಗೆಲ್ಲ ಮಾಡ್ತಾವ್ರೆ ಅಂತ ಫಸ್ಟ್ ಎಕ್ಸ್ಪೀರಿಯೆನ್ಸು. ಹಂಗಾಗಿ ಅವಳು ಪಕ್ಕದಲ್ಲಿ ಕೂತಿದ್ರು. ನಾನು ಅಂದರೆ ಐದು ಜನ ಮುತ್ತೈದೆಯರ ಕೈಲಿ ಮಾಡಾಯಿತು. ಹೀಗೆಲ್ಲ ಮಾಡು ಐದು ಜನ ಮುತ್ತೈದೆಯರ ಕೈಲಿ ಮಡ್ಲು ಫುಲ್ಲು ಮಡ್ಲೆಲ್ಲ ತುಂಬ ಆದಮೇಲೆ ಕೊನೆಗೆ ಸೋದ್ರ ಮಾವನ ಕೈಲಿ ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಸೋದ್ರ ಮಾವನ ಕೈಲಿ ನೋಡಿ ಸೋದ್ರ ಮಾವ ಮಾಡ್ತಾಯಿರೋದು. ಎಲ್ಲ ಆದಮೇಲೆ ಸೋದ್ರ ಮಾವ ಲಾಸ್ಟಲ್ಲಿ ಪೂಜೆ ಮಾಡಬೇಕು. ಮತ್ತು ದೀ ದೀಪಲೆ ಕಂಬಕ್ಕೆಲ್ಲ ಇದು ಮಾಡಿಬಿಟ್ಟು ಅವರು ಕೊನೇಲಿ ಐದನೇ ಜನ, ನಾಲ್ಕು ಜನ ಆದಮೇಲೆ ಐದನೇ ಜನ ಅವ್ರು ಮಾಡ್ತಾಯಿರೋದು ಅವ್ರ ಮಾಮ. ಹಿಂಗೆ ಸೋದ್ರ ಮಾವನ ಕೈಲಿ ಕೊನೆಗೆ ಮಾಡಿಬಿಟ್ಟು ಆಮೇಲೆ ಆ ಮಡ್ಲಲ್ಲಿರುತ್ತಲ್ಲ ಅದನ್ನು ಬುತ್ತಿ ಕಟ್ಟಬೇಕು. ಬುತ್ತಿ ಕಟ್ಬಿಟ್ಟು ಅವ್ರು ಮಲ್ಕೋತಲ್ಲ ಅವ್ರ ತಲೆ ಹತ್ರ ಇಡಬೇಕು. ಇದೆಲ್ಲ ಆದ ನಂತರ ಮಾರನೇ ಬೆಳಗ್ಗೆ ಟೈಮಿಂಗ್ಸ್ ನೋಡಿಕೊಂಡು ನಾಲ್ಕೂವರೆಯಿಂದ ಐದೂವರೆ ಒಳಗಡೆ ಆ ಸೊಪ್ಪು ಹಾಕಿರ್ತಾರಲ್ಲ ಅದನ್ನು ಎತ್ಬಿಡ್ಬೇಕು. ಕೆಲವ್ರು ಎರಡು ದಿನ ಇರ್ತಾರೆ, ಅಂದರೆ ಹೊರಗಡೆ ಸಿಟಿಗಳಲ್ಲೆಲ್ಲ ಆ ಥರ ಯಾರೂ ಮಾಡಲ್ವಲ್ಲ, ಒಂದೇ ದಿನಕ್ಕೆ ಬೆಳಗ್ಗೆಗೆ ಎದ್ಬಿಟ್ಟು ಆ ಸೊಪ್ಪನ್ನು ತೆಗೆದ್ಬಿಡ್ಬೇಕು. ಬೆಳಗ್ಗೆ ತೆಗ್ ಹೆಂಗೆ ಅಂತಂದರೆ ಬೆಳಗ್ಗೆ ತೆಗಿಬೇಕಾದ್ರೆ ಪೂಜೆ ಮಾಡಬೇಕು. ಬಾಗಿಲಿಗೆಲ್ಲ ರಂಗೋಲಿ ಹಾಕಿ ಎಲ್ಲ ಮಾಡಿ ಹೇಗೆ ದೇವ್ರು ಮಾಡ್ತಾರೆ ಆ ಥರ ಹಿಂಗೆಲ್ಲ ಪೂಜೆ ಮಾಡಿಬಿಟ್ಟು ಆ ಸೊಪ್ಪನ್ನ ಬೆಳಗ್ಗೆ ಎದ್ದು ತೆಗಿಬೇಕು. ಅದು ತೆಗೆದ ನಂತರ ಅದು ಇದರದ ಪದ್ಧತಿ ಇಲ್ಲಿಗೆ ಮೊದಲನೇ ಹೆಣ್ಮಗಳು ಶಾಸ್ತ್ರ ಮುಗ್ದಂಗೆ ಆಗುತ್ತೆ. ಹೆಣ್ಮಕ್ಳು ದೊಡ್ಡೋಳಾದಾಗ ಮಾಡೋದು ಈ ಥರ ಶಾಸ್ತ್ರ. ನನಗೆ ಎಷ್ಟು ಗೊತ್ತು ಅಷ್ಟು ನಿಮ್ಮ ಜೊತೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಇದೆಲ್ಲ ಆದಮೇಲೆ ಹೆಣ್ಣು ಮನೆಗೆಲ್ಲ ಬಂದಿರ್ತಾರಲ್ಲ ಅವ್ರಿಗೆಲ್ಲ ಅರ್ಶಿನ ಕುಂಕುಮ ಕೊಡಬೇಕು. ಅಂದರೆ ಎಲೆ ಅಡಿಕೆ ಬಾಳೆಹಣ್ಣು ಅರ್ಶಿನ ಕುಂಕುಮ ಎಲ್ಲ ಕೊಟ್ಬಿಟ್ಟು ಅವ್ರಿಗೆ ಸ್ವೀಟು ಇಲ್ಲಾಂದರೆ ಏನಾದರೂ ಮನೇಲಿ ಅಡುಗೆ ಮಾಡಿದರೆ ಅವರಿಗೆಲ್ಲ ಊಟ ಕೊಟ್ಟು ಕಳಿಸ್ತಾರೆ. ಅಂದರೆ ಗ್ರ್ಯಾಂಡಾಗೆ ಮಾಡ್ತಾರೆ ಮಾಡೋರು. ಗ್ರ್ಯಾಂಡಾಗೆ ಅಂದರೆ ಆದಾಗ ಕೆಲವ್ರು ಏನು ಅಂದರೆ ಹೆಣ್ಮಕ್ಳು ಆಗಿದ್ದ ದಿವಸನೇ ಮಾಡಿಬಿಡ್ತಾರೆ, ಅದ್ರ ಶಾಸ್ತ್ರ ಕಳಿಬೇಕು, ಅವತ್ತೇನು ಕೇಳೋಂಗಿಲ್ಲ ಶಾಸ್ತ್ರಗಳ್ನ. ಇಲ್ಲಾಂದರೆ ಬೇರೆ ದಿನ ಮಾಡೋದಾದರೆ ಹೋಗಿ ಕೇಳಬೇಕು ಪುರೋಹಿತ್ರನ್ನ, ದಿನ ಚೆನ್ನಾಗೈತಾ ಇಲ್ವಾ ಅಂತೇಳಿ. ಹಾಗಾಗಿ ಆಗಿದ್ದ ದಿನವೇ ಹೆಣ್ಣಾದಾಗ ಅವತ್ತಿನ ದಿನ ಆದರೆ ಏನು ಶಾಸ್ತ್ರ ಕೇಳೋಂಗಿಲ್ಲ, ಯಾವ ಪುರೋಹಿತ್ರೂ ಏನೂ ಕೇಳೋಂಗಿಲ್ಲ, ಅವತ್ತಿನ ದಿನ ಚೆನ್ನಾಗಿರುತ್ತೆ. ನೀವು ಸಮಯ ಸಾಯಂಕಾಲ ಆರರಿಂದ ಯಾವ ಸಮಯಲಾದ್ರೂ ಸೊಪ್ಪನ್ನ ಹಾಕ್ಬೋದು, ಅವತ್ತೊಂದು ದಿನ ತುಂಬಾ ಚೆನ್ನಾಗಿರ್ತದೆ. ನೀವು ಅದಾದಮೇಲೆ ನೀವು ತಿಂಗ್ಳಿಗೋ ಎರಡು ತಿಂಗ್ಳಿಗೋ ಮಾಡ್ತೀವಿ ಅಂತ ಅಂದರೆ ನೀವು ಕೇಳಬೇಕು ಅವತ್ತಿನ ದಿನ ಚೆನ್ನಾಗೈತೆ ಇಲ್ವಾ ಅಂತ. ನೀವು ನ ಪುರೋಹಿತ್ರನ್ನ ಕೇಳಿಬಿಟ್ಟು ಯಾವ ದಿನ ಡೇಟ್ ಕೊಡ್ತಾರೆ ಆ ಡೇಟ್ಗೆ ಮಾಡಬೇಕಾಯ್ತದೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Thank.